ನಮಸ್ತೆ, ವಧು ಸೀರಿಯಲ್ನ ಎಂಬತ್ನಾಲ್ಕನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ದಿಶಾ ವಧುಗೆ ಸಾರ್ಥಕ್ ಮಾಡಿರೋ ಒಳ್ಳೆ ಕೆಲಸಗಳನ್ನೆಲ್ಲ ಹೇಳ್ತಾಳೆ. ಅವರು ನಿನಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಅವತ್ತು ರೌಡಿಗಳ ಮನೆಗೆ ಬಂದಾಗ ಸಾರ್ಥಕ್ ತಾನೇ ಬಂದು ಕಾಪಾಡಿದ್ದು. ಸಚಿನ್ ಬಾವ ಒಡವೆನ ಅಡ ಇಟ್ಟಾಗ ಅವ್ರು ತಾನೇ ಬಂದು ಬಿಡಿಸ್ಕೊಟ್ಟಿದ್ದು. ಇವತ್ತು ರೇಷನ್ ಸಹ ತಂದು ಕೊಟ್ಟಿದ್ದು ಅವರೇ ತಾನೇ. ಅದ್ರ ಜೊತೆಗೆ ದೊಡ್ಡಪ್ಪ ಅವತ್ತು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ದು ಸಾರ್ಥಕ್ ಅಂದರೆ ನನ್ನ ಫ್ರೆಂಡ್ ತಾನೇ. ನಿನ್ನನ್ನು ಕೆಲಸದಿಂದ ತೆಗೆದ್ರು ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಅವ್ರನ್ನ ಇಷ್ಟೊಂದು ದ್ವೇಷಿಸ್ತೀಯಲ್ಲ, ಏನೂ ಅನ್ಸಲ್ವ ಅದು ನಿನಗೆ? ಅದು ಸರಿನಾ ನಿನಗೆ? ನಿನ್ನನ್ನು ಕೆಲಸದಿಂದ ತೆಗೆದ್ರು ಮತ್ತು ಅದಕ್ಕೆ ಕಾರಣ ಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಅವರನ್ನು ದ್ವೇಷ ಮಾಡ್ತಾ ಇದೆಯಲ್ಲ, ಅವ್ರು ಅವತ್ತು ನಿನಗೆ ಕಾರಣ ಕೊಡದೇ ಇರೋದಕ್ಕೆ, ಕೆಲಸದಿಂದ ತೆಗೆಯೋದಕ್ಕೆ ಅವ್ರ ಪರಿಸ್ಥಿತಿ ಏನಿತ್ತೋ ಏನೋ, ಅದು ತಪ್ಪಲ್ವಾ ಅದು? ನೀನು ಅವ್ರನ್ನ ಮಾತಾಡಿಸ್ತಾನೆ ಇರೋದು ಅಂತ ದಿಶಾ ಬುದ್ಧಿ ಹೇಳ್ತಾಳೆ. ಅದಕ್ಕೆ ಅದು ಕೋಪದಿಂದ ಇನ್ನೊಂದ್ಸಲ ಏನಾದರೂ ಸಾರ್ಥಕಗೆ ನೀನು ಮೆಸೇಜ್ ಮಾಡೋದು, ಫೋನ್ ಮಾಡೋದು ಏನಾದರೂ ಮಾಡಿದ್ರೆ ಸರಿ ಇರಲ್ಲ ಅಂತ ಬೈತಾಳೆ. ಜೋರಾಗಿ ಮಾತಾಡಿದ್ದನ್ನು ಕೇಳಿಸ್ಕೊಂಡು ದಿಶಾಗೆ ಬೇಜಾರಾಗುತ್ತೆ. ಇಲ್ಲಿ ಪ್ರಿಯಾಂಕಾ ದೇವರಿಗೆ ಆರತಿ ಮಾಡ್ತಾ ಇರ್ತಾಳೆ. ಎಲ್ಲರೂ ಎಲ್ಲರೂ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇರ್ತಾರೆ. ಪ್ರಿಯಾಂಕಾ ಪೂಜೆನ ಮುಗಿಸಿ ಸಾರ್ಥಕ್ಕೆ ಆರತಿ ಕೊಡ್ತಾಳೆ. ಆರತಿ ಕೊಟ್ಟು ಆದಮೇಲೆ, ನಾನು ಸಾಯೋವರೆಗೂ ನಿನಗೆ ನಾನೇ ಆರತಿ ಕೊಡಬೇಕು ಅನ್ನೋ ಸಣ್ಣ ಆಸೆ ಸಾರ್ಥಕ್, ನನಗೆ ಆಶೀರ್ವಾದ ಮಾಡು ಅಂತ ಅಂದ್ಬಿಟ್ಟು ಸಾರ್ಥಕ್ ಕಾಲ್ಗೆ ಬೀಳ್ತಾಳೆ. ಸಾರ್ಥಕ್ ಮನಸ್ಸಲ್ಲೇನೆ ಈ ಥರ ನೀನು ಮಾತಾಡಿನೇ ಎಲ್ಲರ ಮುಂದೆ ನೀನು ಒಳ್ಳೆಯವಳು ಅಂತ ಅನ್ನಿಸ್ಕೊಂಡಿರೋದು ಅಂತ ಅಂದ್ಕೊಂಡು ನೀನು ಅಂದ್ಕೊಂಡಂಗೆ ಆಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಇಂದ ಆಶೀರ್ವಾದ ತೊಗೊಂಡಾದ್ಮೇಲೆ ಯಶೋಮತಿ ಅವ್ರಿಗೆ ಆರತಿ ಕೊಡ್ತಾಳೆ. ಯಶೋಮತಿ ಅವರು ದೇವ್ರ ಮುಂದೆ ನಿಂತ್ಕೊಂಡು ಸಾಯೋ ಮತ್ತು ಯಾಕಮ್ಮ ಆಡ್ತೀಯಾ ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ, ನನ್ನ ಗಂಡನ ಮೇಲಿರೋ ಪ್ರೀತಿಗೆ ಹಾಗಂದೆ ಅಷ್ಟೇ ಅತ್ತೆ, ಬೇಜಾರಾಗಿದ್ರೆ ಸಾರಿ ಅಂತ ಹೇಳ್ತಾಳೆ. ಯಶೋಮತಿಯವರು, ನೋಡ್ದ ಸಾರ್ಥಕ್, ಈ ಥರ ಆಶೀರ್ವಾದ ಕೊಡು ಅಂತ ಬೇಡ್ಕೊಳ್ಳೋ ಅಂತ ಹೆಂಡತಿ ಸಿಕ್ಕಿರೋದು ನಿನ್ನ ಅದೃಷ್ಟ ಯಶೋಮತಿಯವರು ಸಾರ್ಥಕ್ಗೆ ಹೇಳ್ತಾರೆ. ಅದಾದಮೇಲೆ ಪ್ರಿಯಾಂಕಾ ಎಲ್ಲರಿಗೂ ಅಂದರೆ ಆದಿಗೆ, ಅವರಮ್ಮನಿಗೆ ಮತ್ತು ಇಶಿತಾಗೆ ಎಲ್ಲರಿಗೂ ಆರತಿ ಕೊಡ್ತಾಳೆ. ಆರತಿ ಕೊಟ್ಟು ಈ ಕಡೆ ತಿರುಗೋಷ್ಟ್ರೊಳಗಡೆ ಅವಳಿಗೆ ತಲೆ ಸುತ್ತುತ್ತಾ ಇರುತ್ತೆ. ಯಾರು ನೋಡಿರಲ್ಲ. ತಲೆ ಸುತ್ತೋ ಅಷ್ಟರೊಳಗಡೆ ಅವಳಿಗೆ ತುಂಬಾ ಎಚ್ಚರ ತಪ್ಪಿ ಕೆಳಗಡೆ ಬಿದ್ದುಬಿಡ್ತಾಳೆ. ಎಲ್ಲರೂ ಗಾಬರಿಯಿಂದ ಪ್ರಿಯಾಂಕಾ ಪ್ರಿಯಾಂಕಾ ಏನಾಯಿತು ಏನಾಯಿತು ಅಂತ ಹಿಡ್ಕೊತಾರೆ. ಸಾರ್ಥಕ್ ಪೂಜೆ ತಟ್ಟೆನ ಇಸ್ದು ಆ ಕಡೆ ಇಟ್ಟು ಹತ್ರ ಬಂದು ನಿಂತ್ಕೊತಾನೆ. ಆದರೆ ಯಶೋಮತಿಯವರು ಸಾರ್ಥಕ್ಕೆ ಬೈತಾರೆ, ಅದು ನಿನ್ನ ಹೆಂಡತಿ ಏನು ಮುಖ ನೋಡ್ತಾ ನಿಂತಿದ್ಯಾ, ಹೋಗು ಸೋಫಾ ಮೇಲೆ ಎತ್ಕೊಂಡು ಹೋಗಿ ಮಲಗಿಸು ಅಂತ ಬೈದ್ಬಿಡ್ತಾರೆ. ಸಹನ ಸ್ನಾನ ಮುಗಿಸಿ ತಲೆ ಒರೆಸ್ಕೊಂಡು ಹೊರಗಡೆ ಬರ್ತಾಳೆ. ಅಷ್ಟರೊಳಗಡೆ ಸಚಿನ್ ರೊಮ್ಯಾಂಟಿಕ್ಕಿಂದ ಹತ್ರ ಬಂದು ಸಹನನ ಕೈ ಹಿಡ್ಕೊತಾನೆ.
ಸಹನ, ಏನು ಸಚಿನ್ ಇದು ಬೆಳಗ್ಗೆ ಬೆಳಗ್ಗೆನೇ ರೊಮ್ಯಾನ್ಸ, ರಾತ್ರಿ ಎಲ್ಲ ಸುಮ್ಮನೆ ಇದ್ದು ಬೆಳಗ್ಗೆ ಬರ್ತೀರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಯಾಕೋ ನನ್ನ ಹೆಂಡತಿ ಬೆಳಗ್ಗೆ ಬೆಳಗ್ಗೆ ಬೆಳ್ ಬೆಳ್ಳಗೆ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಸಿಕ್ಕಾಪಟ್ಟೆ love ಆಗಿದೆ ಇವಾಗ ಅಂತ ಸಚಿನ್ ಹೇಳ್ತಾನೆ. ಅದಕ್ಕೆ ನನಗೆ ತುಂಬ ಬೇಜಾರಾಯಿತು ಗೊತ್ತಾ ರಾತ್ರಿ ಅಂತ ಹೇಳ್ತಾಳೆ. ಸಚಿನ್ ಯಾಕೆ ನಾನು ಹತ್ತಿರ ಬರಲಿಲ್ಲ ಅಂತನಾ ಅಂತ ಹೇಳ್ತಾನೆ. ಅದಕ್ಕೆ ಸಹನ ಸದಾಶಿವಂಗೆ ಅದೇ ಜ್ಞಾನ ಅಂತ ಅಂತ ಸಹನ ಹೇಳ್ತಾಳೆ. ಅದಕ್ಕೆ ಸಚಿನ್ ನಾನು ಸದಾಶಿವ ಅಲ್ಲ ಸಚಿನ್ ಹವಾ ಅಂತ ಹೇಳ್ತಾನೆ. ಹೋಟೆಲಲ್ಲಿ ಟಿಪ್ಸ್ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳಿದಾಗ ಎಲ್ಲರೂ ಎಷ್ಟು ನಕ್ಕಿದ್ರು ಗೊತ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ ಸಹನ, ಆಡ್ಕೊಳ್ಳೋರು ಆಡ್ಕೊಳ್ಳಿ ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಸಹನ ಅವ್ರು ನಕ್ಕಿದ್ದು ನಿಮಗೆ ಟು ಟಿಪ್ಸ್ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಅಲ್ಲ, ನಾವು ಇಷ್ಟು ದಿನ ಆದರೂ ಮದುವೆ ಆಗಿ ಫಾರಿನ್ಗೆ ಹೋಗಿಲ್ವಲ್ಲ ಅಂತ ಯಾರು ಏನು ಮಾತಾಡಲಿಲ್ಲ ಗೊತ್ತಾ, ಇಷ್ಟು ದಿನ ಅಂತ ಅವ್ರಿಗೆ ನಾವು ಈ ಥರ ಹೊರೆ ಆಗಿರೋದು, ಬೆ ಆದಷ್ಟು ಬೇಗ ಫಾರಿನ್ಗೆ ಹೋಗೋಣವಾ ಅಂತ ಹೇಳ್ತಾಳೆ. ಅದಕ್ಕೆ ಸಚಿನ್ನು ಅದು ಪ್ರೋಸೆಸ್ಸಲ್ಲಿದೆ ಸಹನಾ ಅಂತ ಹೇಳ್ತಾನೆ. ದಿನದ ಮಟ್ಟಿಗೆ ನಿಮ್ಮ ಸಾಕು ಅಪ್ಪ ಅಮ್ಮ ಇದ್ದಾರಲ್ಲ ಅಲ್ಲಿಗೆ ಹೋಗೋಣವಾ ಸಚಿನ್ ಅಂತ ಸಹನಾ ಕೇಳ್ತಾಳೆ. ಅದಕ್ಕೆ ಸಚಿನ್ ಅಲ್ಲಿಗ ಯಾಕೆ, ಅವರೇ ಏನೋ ಬರ್ಡನಲ್ಲಿರ್ತಾರೆ, ಕಷ್ಟದಲ್ಲಿರ್ತಾರೆ, ನಾವು ಅಲ್ಲಿಗೆ ಹೋಗಿ ಯಾಕೆ ಬರ್ಡನ್ ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಸಹನಾ ಬೋರ್ ಆಗುತ್ತೆ, ನಾನು ಎಲ್ಲೂ ಹೋಗಿಲ್ವಲ್ಲ, ಅಕ್ಕ ಕೆಲ್ಸಕ್ಕೆ ಹೋಗ್ತಾಳೆ, ಭೂಮಿ ಕಾಲೇಜ್ಗೆ ಹೋಗ್ತಾಳೆ, ಇನ್ನು ದಿಶಾನು ಸ್ಕೂಲ್ಗೆ ಹೋಗ್ತಾಳೆ, ಕೆಲಸನ ಅಮ್ಮ ಚಿಕ್ಕಮ್ಮ ಮಾಡ್ಕೊತಾರೆ, ನನಗೇನು ಕೆಲಸ ಇರಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ ಅದು ಅಷ್ಟೇ, ನನಗೂ ಬೋರ್ ಆಗುತ್ತೆ ಅಲ್ವಾ, ಪ್ಲೀಸ್ ಹೋಗೋಣವಾ, ಸ್ವಲ್ಪ ದಿನದ ಮಟ್ಟಿಗೆ ಹೋಗಿ ಬರೋಣವಾ, ಇವ್ರಿಗೂ ಬರ್ಡನ್ ಆಗೋದು ಬೇಡ ಅಂತ ಸಹನ ಹೇಳ್ತಾಳೆ. ಇವಾಗ ವಧು ಅಕ್ಕನಿಗೆ ಎಲ್ಲರೂ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ ಅನ್ನೋ ಕಾರಣಕ್ಕೆ ನಮಗೂ ರೆಸ್ಪೆಕ್ಟ್ ಸಿಗಬೇಕು ಅಂದರೆ ನಾವು ಫಾರಿನ್ಗೆ ಹೋಗಬೇಕು ಅಲ್ವಾ, ಹೋಗೋಣವಾ, ಆದಷ್ಟು ಬೇಗ ಏನೆಲ್ಲ ತಯಾರಿ ಮಾಡ್ಕೊಬೇಕು ತಯಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಸಚಿನ್ನು ಓಕೆ ಆಯಿತು ರೆಡಿ ಮಾಡ್ತೀನಿ ಅಂತ ಹೇಳ್ತಾನೆ. ನಾನು ಪೂಜೆ ಮಾಡಿ ಬರ್ತೀನಿ ಅಂತ ಸಹನ ಹೇಳ್ತಾಳೆ. ಅದಕ್ಕೆ ಸಚಿನ್ನು ರಾಹುಕಾಲ ಮುಗಿಯೋದ್ರೊಳಗೆ ಬೇಗ ಬಂದುಬಿಡು ಅಂತ ಹೇಳ್ತಾನೆ. ಅಲ್ಲಿಂದ ಹೋದ್ಮೇಲೆ ಸಚಿನ್ ಇವಳನ್ನ ಹೀಗೆ ಬಿಟ್ಟರೆ ಆಗಲ್ಲ, ಇದಕ್ಕೇನಾದ್ರು ಒಂದು ಉಪಾಯ ಮಾಡಬೇಕಲ್ಲ ಅಂತ ಏನಾದರೂ ಉಪಾಯ ಮಾಡೋಣ ಅಂತ ಉಪಾಯ ಮಾಡಿ ಇದಕ್ಕೆ ಇದೇ ಸರಿಯಾದ ಉಪಾಯ, ಈ ಥರ ಮಾಡೋಣ ಅಂತ ಯೋಚನೆ ಮಾಡ್ಕೋತಾನೆ. ದಿಶಾನ ಸ್ಕೂಲಿಗೆ ಬಿಟ್ಟು ಕೆಲಸ ಹುಡ್ಕೋಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಗಾಡಿ ಹತ್ರ ಬರ್ತಾಳೆ ರೆಡಿಯಾಗಿ. ಅಷ್ಟರೊಳಗಡೆ ಅವಳಿಗೊಂದು ಫೋನ್ ಕಾಲ್ ಬರುತ್ತೆ. ಹಲೋ ಅಂತ ಹೇಳ್ತಾಳೆ. ಆ ಕಡೆಯಿಂದ ಒಬ್ಬರು, ಹಲೋ ಮೇಡಮ್, ನಾವು ನಿಮ್ಮ ಗಾಡಿನ ಓಲೆಕ್ಸಲ್ಲಿ ನೋಡಿ ಇಷ್ಟ ಆಗಿದೆ ತೀರಾ ಅಂತ ಕೇಳ್ತಾನೆ. ಅದಕ್ಕೆ ವಧು ಧಾರಾಳವಾಗಿ ಇವತ್ತೇ ತೊಗೊಂಡು ಹೋಗ್ಬೋದು ನೀವು ನನ್ನ ಗಾಡಿನ ಅಂತ ವಧು ಖುಷಿಯಿಂದ ಹೇಳ್ತಾಳೆ. ಅವನು ನಿಮ್ಮ ಅಕೌಂಟ್ಗೆ ನಾನು ಐದು ಸಾವಿರ ರೂಪಾಯಿ ಶೇರ್ ಮಾಡಿರ್ತೀನಿ, ಲೊಕೇಶನ್ ಶೇರ್ ಮಾಡ್ತೀನಿ ನಿಮಗೆ, ಅಲ್ಲಿಗೆ ಬಂದಮೇಲೆ ಗಾಡಿನ ನೋಡಿ ಎಷ್ಟು ಏನು ಅಂತ ಅಂದ್ಬಿಟ್ಟು ಹೇಳ್ತೀವಿ, ದುಡ್ಡನ್ನ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳ್ತಾನೆ. ಓಕೆ ಸರ್, ನೀವು ಅಲ್ಲೇ ನನಗೆ ದುಡ್ಡು ಕೊಡ್ಬೋದು ಅಂತ ವಧು ಹೇಳ್ತಾಳೆ. ಪಕ್ಕ ಡೀಲ್ ಮೇಡಮ್, ಐದು ಸಾವಿರ ನಿಮ್ಮ ಅಕೌಂಟಿಗೆ ಬಂದಿದೆ ನೋಡಿ, ಸ್ವಲ್ಪ ಆಚೆ ಈಚೆ ಆದ್ರೂ ವ್ಯವಹಾರ ಫಿಕ್ಸು ಮೇಡಮ್ ಮಾಡೋದು ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ವಧು ಫೋನ್ ಕಟ್ ಮಾಡಾದಮೇಲೆ ದಿಶಾ ಗಾಡಿ ತಗೊಳ್ಳೋರು ಫೋನ್ ಮಾಡಿದ್ರಾ ವಧು ಅಂತ ಕೇಳ್ತಾಳೆ. ಅದಕ್ಕೆ ದಿಶಾ ಹೌದು, ಅವರು ಐದು ಸಾವಿರ ಅಕೌಂಟು ಕೂಡ ಹಾಕಿದ್ದಾರೆ, ಆ ದುಡ್ಡು ಬಂದಮೇಲೆ ನಿನ್ನ ಫ್ರೆಂಡ್ಗೆ ಕೊಟ್ಬಿಡ್ತೀನಿ ಆಯಿತಾ ಅಂತ ಹೇಳ್ತಾಳೆ. ಗಾಡಿನ ಮಾರ್ಬಿಡ್ತಾಳಲ್ಲ ಅಂತ ಬೇಜಾರಾಗಿರ್ತಾಳೆ. ಅದಕ್ಕೆ ಒಂದು ಯೋಚನೆ ಮಾಡಬೇಡ ದಿಶಾ, ನಾನು ಹೇಗಿದ್ರೂ ಕೆಲಸ ಹುಡುಕ್ತಾ ಇದ್ದೀನಲ್ಲ, ಇದಕ್ಕಿನ್ನ ಒಳ್ಳೆ ಗಾಡಿನೇ ತೊಗೊಳ್ಳೋಣ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಎಷ್ಟೇ ಒಳ್ಳೆ ಗಾಡಿ ತೊಗೊಂಡ್ರು ಈ ಗಾಡಿ ಇರಲ್ವಲ್ಲ ವಧು ಅಂತ ಹೇಳ್ತಾಳೆ. ಪ್ರಿಯಾಂಕಾ ತಲೆ ಸುತ್ತಿ ಬಿದ್ದಿರೋದಕ್ಕೆ ಎಲ್ಲರೂ ಗಾಬರಿ ಆಗಿ ಪ್ರಿಯಾಂಕಾ ಪ್ರಿಯಾಂಕಾ ಅಂತ ಹೇಳ್ತಿರ್ತಾರೆ. ಸಾರ್ಥಕ್ ಕೂಡ ಪ್ರಿಯಾಂಕಾ ಪ್ರಿಯಾಂಕಾ ಅಂತ ಹೇಳ್ತಾರೆ. ಅವರು ನೀರನ್ನ ತಂದು ಮುಖದ ಮೇಲೆ ಚಿಮುಕಿಸ್ತಾರೆ. ಅದಾದಮೇಲೆ ಪ್ರಿಯಾಂಕಾಗೆ ಸ್ವಲ್ಪ ಎಚ್ಚರ ಆಗುತ್ತೆ. ಆವಾಗ ಯಾಕಮ್ಮ ಪ್ರಿಯಾಂಕಾ ಏನಾಯಿತು, ಇಷ್ಟು ದಿನ ಚೆನ್ನಾಗಿದ್ದವಳು ಸಡನ್ನಾಗಿ ಈ ಥರ ತಲೆ ಸುತ್ತಿ ಬಿದ್ದರೆ ನಾವು ಏನು ಅನ್ಕೊಬೇಕು, ಏನಾಯಿತು ಪ್ರಿಯಾಂಕಾ ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಅದಕ್ಕೆ ಕಾಮಾಕ್ಷಿ ಅವಳಿಗೆ ಏನಾಗಿದೆ ಅಂತ ನನಗೆ ಗೊತ್ತು ಅಕ್ಕ ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ನನಗೇನೂ ಆಗಿಲ್ಲ ಅತ್ತೆ, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತೀನಿ, ಸುಮ್ಮನೆ ಇರಿ ಚಿಕ್ಕತ್ತೆ ಅಂತ ಕಾಮಾಕ್ಷಿಗೆ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು ಕಾಮಾಕ್ಷಿ ನೀನೇನೋ ಹೇಳಬೇಕು ಅಂದ್ಯಲ್ಲ ಹೇಳು ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಕಾಮಾಕ್ಷಿ ಅದಕ್ಕೆ ಪ್ರಿಯಾಂಕಾ I am sorry ಅಂತ ಹೇಳಿಬಿಟ್ಟು ಅವತ್ತು ನಮ್ಮ ಮನೆಗೆ ಬುಡ್ಬುಡಿಕೆಯವರು ಬಂದು ಹೋದ್ಮೇಲಿಂದ ಪ್ರಿಯಾಂಕಾ ಒಂದು ತೊಟ್ಟು ನೀರನ್ನು ಕುಡಿದಾನೆ ಉಪವಾಸ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಅಷ್ಟೇ ಹೇಳಿದ್ರು ಒಂದು ಲೋಟ ನೀರನ್ನು ಕುಡಿದಾನೆ, ಊಟನೂ ಮಾಡ್ದಾನೆ, ಏನೂ ಮಾಡ್ದಾನೆ ಉಪವಾಸ ಮಾಡ್ತಾ ಇದ್ದಾಳೆ ಅಕ್ಕ, ಅದಕ್ಕೋಸ್ಕರ ಹೀಗಾಗಿ ಹೀಗಾಗಿದೆ ಅಂತ ಕಾಮಾಕ್ಷಿ ಹೇಳ್ತಾಳೆ. ಯಶೋಮತಿಯವರು ಏನಮ್ಮ ಪ್ರಿಯಾಂಕಾ ನನ್ನನ್ನು ಉಪವಾಸ ಮಾಡಬೇಡಿ ಅತ್ತೆ ಅಂತ ಹೇಳಿ ನೀನೇ ಈ ಥರ ಉಪವಾಸ ಮಾಡ್ತಾ ಇದೀಯಾ, ರಾತ್ರಿ ಅದಕ್ಕೆ ಊಟ ಕರೆದ್ರೆ ನಾನೆಲ್ಲರಿಗೂ ಬಡಿಸ್ತೀನಿ ಅಂತ ಹೇಳಿಬಿಟ್ಟು ಇದಕ್ಕೆ ನಾ ಸುಳ್ಳು ಹೇಳಿದ್ದು ಉಪವಾಸ ಮಾಡೋದಕ್ಕೋಸ್ಕರನಾ, ಏನಮ್ಮ ಇದು ಅಂತ ಹೇಳ್ತಾರೆ. ಅದಕ್ಕೆ ಮನಸ್ಸಲ್ಲಿ ಇದ್ಯಾವ ಥರ ಡ್ರಾಮಾನೋ ಅಂತ ಸಾರ್ಥಕ್ ಅನ್ಕೊತಾರೆ. ಯಶೋಮತಿ ಅವರು ಅಮ್ಮ ಪ್ರಿಯಾಂಕಾ ಈ ಥರ ಎಲ್ಲ ಮಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ನಿಮಗೋಸ್ಕರ ಅತ್ತೆ, ನೀವು ವ್ರತ ಮಾಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ ಅತ್ತೆ, ಅದಕ್ಕೋಸ್ಕರ ನಾನೇ ಮಾಡೋಣ ಅಂತ ಮುಂದಾದೆ. ಮನೆ ಸೊಸೆಯಾಗಿ ನಾನು ಮಾಡೋದು ನನ್ನ ಕರ್ತವ್ಯ ಅಲ್ವಾ ಅತ್ತೆ, ನಾನು ಒಂದು ಹೆಣ್ಣಲ್ವಾ ಅತ್ತೆ, ಇದನ್ನೆಲ್ಲ ನಾನು ಮಾಡಬೇಕಲ್ವಾ, ಒಳ್ಳೇದಾಗುತ್ತೆ ಅಂತ ಅಂದರೆ ಇದನ್ನೆಲ್ಲ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಅತ್ತೆ ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ಯಶೋಮತಿಯವರು ಅಯ್ಯೋ ನನಗೋಸ್ಕರ ಉಪವಾಸ ಮಾಡಿದೆ ನಮ್ಮ, ನನಗೋಸ್ಕರನಾ ಅಂತ ಫೀಲ್ ಮಾಡ್ಕೊತಾರೆ. ಸಾರ್ಥಕ್ ಯಾವ ವ್ರತದ ಬಗ್ಗೆ ಮಾತಾಡ್ತಾ ಇದ್ದೀರಮ್ಮ ಅಂತ ಸಾರ್ಥಕ್ ಕೇಳ್ತಾರೆ. ಅದಕ್ಕೆ ಯಶೋಮತಿಯವರು ನಿನ್ನೆ ಬುಡ್ಬುಡ್ಕಿಯವ್ರು ಬಂದಿದ್ದರು, ಅವರು ಬರ್ತಿದ್ದಂಗೆನೆ ನಿಮ್ಮ ಮನೆಗೆ ಒಳ್ಳೇದಾಗಬೇಕು ಅಂತ ಅಂದರೆ ಮತ್ತು ಪ್ರಿಯಾಂಕಾ ಮತ್ತು ನಿನ್ನ ಜೀವನ ಚೆನ್ನಾಗಿರಬೇಕು ಅಂತ ಅಂದರೆ ನಾನೊಂದು ಕಠಿಣ ವ್ರತ ಮಾಡಬೇಕು, ಗೋಪಾಲನ ಸನ್ನಿಧಿಗೆ ಇಪ್ಪತ್ತೆರಡು ದಿನ ಹೋಗಿ ಕಠಿಣ ವ್ರತ ಮಾಡಬೇಕು, ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆದರೆ ಈ ಪ್ರಿಯಾಂಕಾ ನೀವು ಮಾಡಬೇಡಿ ಅತ್ತೆ, ನಿಮ್ಮ ಹೆಲ್ತ್ ಹಾಳಾಗುತ್ತೆ ಅಂತ ಹೇಳಿ ಅವಳೇ ಇವಾಗ ವ್ರತ ಮಾಡೋದಕ್ಕೆ ಮುಂದಾಗಿದ್ದಾಳೆ. ಮಾಡಬೇಕೋ ಬೇಡವೋ ಅಂತ ಅಂದ್ಬಿಟ್ಟು ಗುರು ಗುರುಗಳ ಆಶ್ರಮಕ್ಕೆ ಫೋನ್ ಮಾಡಿದ್ದೆ, ಆದರೆ ಗುರುಗಳು ಮೌನವ್ರತದಲ್ಲಿದ್ದಾರಂತೆ, ಅವರು ಫೋನ್ ಕಾಲ್ಗೆ ಸಿಗಲಿಲ್ಲ. ಅವರು ಹೇಳಿದ ಮೇಲೆ ವ್ರತನ ಮುಂದುವರಿಸ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತೀನಿ. ಅಪ್ಪಣೆ ಸಿಗೋವರೆಗೂ ಪ್ರಿಯಾಂಕಾ ನೀನು ಯಾವುದೇ ರೀತಿ ವ್ರತನ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಯಶೋಮತಿ ಅವ್ರು ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ.
ಅತ್ತೆ, ಅಂದರೆ ಗುರುಗಳ ಹತ್ರ ನೀವು ನಾನು ವ್ರತ ಮಾಡ್ತೀನಿ ಅಂತ ಪರ್ಮಿಷನ್ ತಗೋಬೇಕು ಅಂತ ಹೇಳ್ತಾಳೆ ಕಾಮಾಕ್ಷಿ. ಅಕ್ಕ ಫೋನ್ ಕಾಲ್ಗೆ ಸಿಗಲಿಲ್ಲ ಅಂದರೆ ಏನಾಯಿತು, ನೀವೇ ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಕಾಮಾಕ್ಷಿ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು ಇವತ್ತು ಒಂದಿನ ಕಾಯ್ತೀನಿ, ಅವರು ಫೋನ್ ಕಾಲ್ಗೂ ಸಿಗಲಿಲ್ಲ ಅಂತ ಅಂದರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಸಾರ್ಥಕ್, ಈ ವಯಸ್ಸಲ್ಲಿ ನೀವು ಯಾವುದೇ ರೀತಿ ವ್ರತ ಮಾಡೋ ಅವಶ್ಯಕತೆ ಇಲ್ಲಮ್ಮ, ನೀವು ಯಾವ ವ್ರತನೂ ಮಾಡಬೇಡಿ ಅಂತ ಸಾರ್ಥಕ್ ಹೇಳಿಬಿಟ್ಟು ಇದೆಲ್ಲ ನಡೆಸ್ತಾ ಇರೋದು ಪ್ರಿಯಾಂಕನ ಅಥವಾ ನಿಜವಾಗ್ಲೂ ನಡೀತಾ ಇದೆಯಾ ಅಂತ ಡೌಟ್ ಬರುತ್ತೆ. ಅದನ್ನೆಲ್ಲ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಯಶೋಮತಿಯವರು ಈ ವ್ರತನ ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ಗುರುಗಳು ನಿರ್ಧಾರ ಮಾಡ್ತಾರೆ, ಅವ್ರ ನಿರ್ಧಾರದ ಮೇಲೆ ಇದೆಲ್ಲ ನಿಂತಿರುತ್ತೆ ಅಂತ ಯಶೋಮತಿಯವರು ಹೇಳ್ತಾರೆ. ಇವತ್ತೊಂದು ದಿನ ಕಾಯ್ದು ನೋಡ್ತೀನಿ, ಇಲ್ಲ ಅಂದರೆ ನಾನೇ ಆಶ್ರಮಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಯಶೋಮತಿಯವರು ಹೇಳಿ ಅಷ್ಟರೊಳಗಡೆ ಗುರುಗಳೇ ಅಲ್ಲಿಗೆ ಅದರ ಅವಶ್ಯಕತೆ ಇಲ್ಲ ಯಶೋಮತಿ ಅಂತ ಅಲ್ಲಿಗೆ ಬರ್ತಾರೆ. ಯಶೋಮತಿಯವರು, ನೀವೇ ಇಲ್ಲಿಗೆ ದಯಮಾಡಿಸಿದ್ದಕ್ಕೆ ತುಂಬ ಧನ್ಯವಾದಗಳು, ತುಂಬ ಖುಷಿ ಆಯಿತು, ಬನ್ನಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಗುರುಗಳಿಗೆ ಕೂತ್ಕೊಳ್ಳೋಕೆ ಹೇಳ್ತಾರೆ. ಅವ ಗುರುಗಳು ಕೂತ್ಕೊಂಡಾದ್ಮೇಲೆ ಯಶೋಮತಿಯವರು ಕೂತ್ಕೊಂಡು ಗುರುಗಳೇ ಅಂತ ಮಾತಾಡಿಸುವಾಗ ಗುರುಗಳು ಹೇಳ್ತಾರೆ, ಸಾಮಾನ್ಯವಾಗಿ ನಮ್ಮ ಮೌನ ವ್ರತ ಒಂದು ವಾರದವರೆಗೆ ನಡೆಯುತ್ತೆ, ಆದರೆ ನನಗೆ ಬೆಳಗ್ಗೆ ಪ್ರೇರಣೆ ಆಯಿತು ಮೌನವ್ರತವನ್ನು ಮುರಿಯೋದಕ್ಕೆ, ಸಮಸ್ಯೆ ಇದೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟರೊಳಗಡೆ ನಮ್ಮ ಆಶ್ರಮಕ್ಕೆ ನೀವು ಕರೆ ಮಾಡಿದ್ದನ್ನು ತಿಳಿಸಿದ್ರು, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಏನು ಹೇಳು ಯಶೋಮತಿ ನಿನ್ನ ಪ್ರಶ್ನೆ ಅಂತ ಕೇಳ್ತಾರೆ. ಅದಕ್ಕೆ ಯಶೋಮತಿಯವರು, ಗುರುಗಳೇ ನಾನು ಇಲ್ಲೇ ನನ್ನ ಪ್ರಶ್ನೆಗಳನ್ನು ಕೇಳಲಾ ಹೇಗೆ ಅಂತ ಕೇಳ್ತಾರೆ. ಅದಕ್ಕೆ ಗುರುಗಳು, ನಾವು ಮೂರು ಜನ ಮಾತಾಡುವಂತೆ ಎಲ್ಲಾದರೂ ಸೂಕ್ತ ವ್ಯವಸ್ಥೆ ಮಾಡು ಯಶೋಮತಿ ಅಂತ ಹೇಳ್ತಾರೆ. ಗುರುಗಳೇ ಅಂತ ಅಂದ್ಬಿಟ್ಟು ಅವರೆಲ್ಲರೂ ಅಲ್ಲಿಂದ ಹೊರಡ್ತಾರೆ. ಸಾರ್ಥಕ್, ಪ್ರಿಯಾಂಕಾ ಮತ್ತು ಯಶೋಮತಿ ಅವರು ಅಲ್ಲಿ ಇರ್ತಾರೆ. ಪ್ರಿಯಾಂಕಾ ನಾನು ಮಾಡಿರೋದೆಲ್ಲ ತಪ್ಪು ಅಂತ ಹೇಳೋದಕ್ಕೆ ಬಂದಿದ್ದಾರಾ, ಏನು ಮಾಡ್ತಾರೆ, ಏನು ಹೇಳ್ತಾರೆ ನಮ್ಮ ಮೂರು ಜನದ ಹತ್ರ ಅಂತ ಪ್ರಿಯಾಂಕಾ ಚಿಂತೆ ಮಾಡ್ತಾ ಇರ್ತಾಳೆ. ಹೊರಗಡೆ ಗುರುಗಳು, ಮಗಳೇ ಚಿಂತಾಕಾರಳಾಗಿದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಯಶೋಮತಿಯವರು, ಇದು ಉಪವಾಸ ಮಾಡಿದ್ದಾಳೆ, ಹಾಗಾಗಿ ಸ್ವಲ್ಪ ಸುಸ್ತಾಗಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳು, ಯಾವುದೇ ಉಪವಾಸ ಆಗಲಿ ಯಾವುದೇ ವ್ರತ ಆಗಲಿ ಅದರ ಉದ್ದೇಶ ಒಳ್ಳೇದಿದ್ರೆ ಒಳ್ಳೇದಾಗುತ್ತೆ, ಇಲ್ಲ ಅಂತ ಅಂದರೆ ಅದ್ರ ಪಾಪ ಬಿಡಲ್ಲ ಅಂತ ಹೇಳ್ತಾರೆ. ಅದು ಗಾಡಿನ ಮಾರೋದಕ್ಕೋಸ್ಕರ ಆ ವ್ಯಕ್ತಿ ಫೋನ್ ಮಾಡಿದ್ರಲ್ಲ, ಅವ್ರು ಹೇಳಿದ ಲೊಕೇಶನ್ಗೆ ಬಂದು ಆ ವ್ಯಕ್ತಿಗೆ ಫೋನ್ ಮಾಡ್ತಾರೆ. ಸರ್, ನೀವು ಹೇಳಿದ ಲೊಕೇಶನ್ಗೆ ಬಂದಿದ್ದೀನಿ ಅಂತ ಫೋನ್ ಮಾಡ್ತಾರೆ. ಅದಕ್ಕೆ ಓಕೆ ಮೇಡಮ್, ಎರಡು ನಿಮಿಷ ಬರ್ತೀನಿ ಅಂತ ಆ ವ್ಯಕ್ತಿ ಹೇಳಿಬಿಟ್ಟು ವ್ಯಕ್ತಿ ಹತ್ರ ಅಲ್ಲಿ ನೋಡು ಕಾಣ್ತಾ ಇದೆಯಲ್ಲ ಅದೇ ಗಾಡಿ, ನಾನು ಹೇಳ್ದಂಗೆ ಎತ್ತಿದ್ರೆ ಗಾಡಿನ ನಿನಗೆ ದುಡ್ಡು ಸಿಗುತ್ತೆ, ನಾನಿವಾಗ ಹೋಗಿರ್ತೀನಿ, ಅದಾದಮೇಲೆ ಬಂದು ನಿನ್ನ ಗಾಡಿನ ಎತ್ತು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾನೆ ಗಾಡಿ ಹತ್ರ. ಎಲ್ಲರೂ ಅಲ್ಲಿಂದ ಹೋದ್ಮೇಲೆ ಯಶೋಮತಿಯವರು ಗುರುಗಳ ಹತ್ರ ಆಗಿರೋದನ್ನೆಲ್ಲ ಹೇಳ್ತಾರೆ. ಇದ್ದಕ್ಕಿದ್ದಂಗೆ ಬುಡ್ ಬುಡ್ಕಿಯವರು ಯಾರ ಮನೆಗೂ ಹೋಗೋದಿಲ್ಲ, ಆದರೆ ಸ್ವಯಂ ಪ್ರೇರಿತವಾಗಿ ನಮ್ಮ ಮನೆಗೆ ಬಂದು ಇಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆ ಬಗೆಹರಿಬೇಕು ಅಂತ ಅಂದರೆ ವ್ರತ ಮಾಡಬೇಕು, ಕಠಿಣ ವ್ರತನ ಅಂತ ಹೇಳಿದ್ರು. ಅಪ್ಪಣೆ ಇಲ್ದೇ ನಾನು ಯಾವುದೇ ರೀತಿ ವ್ರತ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಅಷ್ಟರೊಳಗಡೆ ಪ್ರಿಯಾಂಕಾ ಈ ಥರ ಉಪವಾಸ ಶುರು ಮಾಡಿದ್ದಾಳೆ. ಅದ್ರ ಜೊತೆಗೆ ನಾನೇ ಆ ವ್ರತ ಮಾಡ್ತೀನಿ ಹಾಗಂತ ಗುರುಗಳ ಹತ್ರ ಒಪ್ಪಿಸಿ ಅಂತ ಅಂದ್ಬಿಟ್ಟು ನನ್ನ ಹತ್ರ ಹೇಳಿದ್ಲು. ಇದೆಲ್ಲ ತುಂಬ ಗೊಂದಲ ಆಗಿದೆ ಗುರುಗಳೇ, ನೀವೇ ಅದಕ್ಕೆ ಪರಿಹಾರ ಹೇಳಬೇಕು ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಅದಕ್ಕೆ ಒಳ್ಳೆ ಕೆಲಸಕ್ಕೆ ಮಾಡೋದಾದರೆ ಯಾವುದೇ ರೀತಿಯ ತೊಂದರೆ ಇಲ್ಲ, ನೀವು ಮಾಡಬಹುದು ವ್ರತನ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮನಿಗೇನು ಸಮಸ್ಯೆ ಆಗಲ್ವಾ ಅಂತ ಅಂದ್ಬಿಟ್ಟು ಸಾರ್ಥಕ್ ಕೇಳ್ತಾರೆ. ಖಂಡಿತ ಸಮಸ್ಯೆ ಆಗುತ್ತೆ, ಈ ಮನೆಗೆ ಎಲ್ಲ ಸಮಸ್ಯೆನೂ ಶುರುವಾಗುತ್ತೆ. ಅಂದರೆ ಮನೆಗೆ ಅಂಟಿದ್ದ ಎಲ್ಲವುದು ಕಳೆಯುವಂಥ ಸಮಯ ಬಂದಿದೆ ತಾಯಿ, ನೀವು ನಿಶ್ಚಿಂತೆಯಿಂದ ವ್ರತಕ್ಕೆ ಹೊರಡಬಹುದು, ಯಾತ್ರೆಗೆ ಹೊರಡಲು ಸಿದ್ಧರಾಗಿ ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅಮ್ಮನ ಒಬ್ಬರನ್ನೇ ಕಳಿಸ್ಬೋದಾ ಅಥವಾ ಅವ್ರ ಜೊತೆಗೆ ಯಾರನ್ನಾರು ಕಳಿಸ್ಬೋದಾ ಅಂತ ಸಾರ್ಥಕ್ ಕೇಳ್ತಾರೆ. ಅದಕ್ಕೆ ಇಲ್ಲ, ಒಬ್ಬರೇ ಹೋಗಬೇಕು ಅಂತ ಗುರುಗಳು ಹೇಳ್ತಾರೆ. ಅದಕ್ಕೆ ಯಶೋಮತಿಯವರು ಸರಿ ಗುರುಗಳೇ, ನಾನು ಒಬ್ಬಳೇ ಹೋಗಿ ಯಾತ್ರೆನ ಮುಗಿಸ್ಕೊಂಡು ಬರ್ತೀನಿ ಅಂತ ಯಶೋಮತಿಯವರು ಹೇಳ್ತಾರೆ. ಇವರಿಬ್ಬರ ಹತ್ರ ಮಾತಾಡಬೇಕು ಅಂತ ಗುರುಗಳು ಹೇಳಿದ್ದಕ್ಕೆ ಯಶೋಮತಿಯವರು ಸರಿ ಗುರುಗಳೇ ಅಂತ ಹೊರಡ್ತಾರೆ. ಆವಾಗ ಪ್ರಿಯಾಂಕಾ ಪರವಾಗಿಲ್ಲ ಅತ್ತೆ, ನೀವು ಇರಿ ಅಂತ ಹೇಳ್ತಾಳೆ. ಅದಕ್ಕೆ ಗುರುಗಳು ಯಾಕೆ ಮಗಳೇ ಭಯ, ನೀನು ತಪ್ಪು ಮಾಡಿದ್ದೀಯಾ ಅಂತ ಗುರುಗಳು ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ನಾನಾ ಇಲ್ಲ ಅಂತ ಹೇಳ್ತಾರೆ. ಅಲ್ಲ ಮತ್ತೆ ಅವರನ್ನು ಯಾಕೆ ಇರೋಕೆ ಹೇಳ್ತಾ ಇರೋದು ಅಂತ ಹೇಳ್ತಾರೆ ಗುರುಗಳು. ಅದಕ್ಕೆ ನಮ್ಮ ಮೂರು ಜನದಲ್ಲಿ ಯಾವುದೇ ರೀತಿ ಸೀಕ್ರೆಟ್ ಇಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ ಅಂತ ಪ್ರಿಯಾಂಕಾ ಹೇಳ್ತಾರೆ. ಯಶೋಮತಿಯವರು ಭಯ ಪಡಬೇಡ ಪ್ರಿಯಾಂಕಾ, ನೀನು ಇದೆಯಾ, ಸಾರ್ಥಕ್ ಇದ್ದಾರೆ, ಗುರುಗಳಿದ್ದಾರೆ, ಏನೂ ತೊಂದರೆ ಇಲ್ಲ, ಗುರುಗಳ ಅಪ್ಪಣೆ ಆಗಿದೆ, ನಾನಿಲ್ಲಿ ಇರೋ ಹಾಗಿಲ್ಲ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಯಶೋಮತಿಯವರು ಅಲ್ಲಿಂದ ಹೊರಡ್ತಾರೆ. ಪ್ರಿಯಾಂಕಾ ಏನಾಗುತ್ತೋ ಏನು ಕೇಳ್ತಾರೋ ಅಂತ ಗಾಬರಿಯಾಗಿ ನಿಂತಿರ್ತಾಳೆ. ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you.